ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯರಥದ ಯೋಗಿ ಶ್ರೇಷ್ಠನು ಭಗವಾನ್ ವಾಸುದೇವನು, ನನ್ನ ಪ್ರಾಣಾಸಕನೂ ಆದ ಭಗವಾನ್ ವಾಸುದೇವನು ನನ್ನ ಪಕ್ಷ ವಹಿಸಿದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಾರ್ಥಕವಾಯಿತು. ಉದಯವಾದನು ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದನು ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿದರೆಗೆ, ಅರಳಿದ ಕಾಂತಿಯ ಕರುಣದಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಧನ್ಯತೆಯಾದೆವು ಪುಣ್ಯೋದಯದಿ, ಧನ್ಯತೆಯಾದೆವು ಪುಣ್ಯೋದಯದಿ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ.
ಪಾರ್ಥ, ಪಾರ್ಥ, ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ!
ಪರಮಾತ್ಮ,
ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಮುಂದೆ ರಣವಂತರಾದ ಬಲರಾಮನ ಸಹಿತ ಅಕ್ಷೋಹಿಣಿ ಸೇನವನ್ನು ಕೇಳಿಕೊಳ್ಳದೆ ನನ್ನ ನೇತಕ್ಕೆ ಕೇಳಿಕೊಂಡೆ ಪಾರ್ಥ.
ವಾಸುದೇವ, ನಾನು ಇಲ್ಲಿಗೆ ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವಿ, ಶತ್ರುಗಳು ನೋಡುವರು, ಜಗತ್ತು ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ಪಕ್ಷದಲ್ಲಿ ಮಾನವ ಜೀವನದ ಧರ್ಮವು ಪ್ರತಿಷ್ಠಾಪನೆಯಾಗುವುದನ್ನು.
ಪಾರ್ಥ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲಿ ಏನು ಕಂಡೆ ಪಾರ್ಥ?
ವಾಸುದೇವ, ಯದುಕುಲ ಚೂಡಾಮಣಿ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ? ಮಾಧವ ನಿನ್ನ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲ್ಲದಿ, ಮುರಹರಿ ನಿನ್ನಯ ಒಲುಮೆಯ ಬಲ್ಲದಿ, ಮಾಧವ ನಿನ್ನಯ ದಯದಿ.
ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರತೊಳು ಗಾಂಡೀವ ಹಿಡಿದೆಯೋ ಹೇ ದೃಢದೆ. ಪಾರ್ಥ,
ಪರಮಾತ್ಮ
ಕರದೊಳು ಗಾಂಡೀವ ಹಿಡಿದೆಯೋ ಹೇ ದೃಢದೆ, ಹದಗೆಡದಿರು ಜೋಕೆ ಕಡು ಧೀರನೇ ಎನಿಸೆ.
ವಾಸುದೇವ,
ಹದಗೆಡದಿರು ಜೋಕೆ ಕಡು ಧೀರನೇ ಎನಿಸೆ, ಕಾತುರವೇತಕ್ಕೆ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ, ವಿಜಯಕ್ಕೆ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ ಕರ್ತನು ನೀನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದೆ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದೆಲೆ ಪೊರೆವೆ, ಅನವರತವು ನಿನ್ನ ಬಿಡದೆಲೆ ಪೊರೆವೆ, ಮನದೊಣೋ ಮಾನವ. ಪಾರ್ಥ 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 ಮನದೊಡೋ ಮಾನವ ಬಿಡು ಬಿಡು ಪ್ರಿಯ ಸಖ,
ವಾಸುದೇವ
ಮನದೊಡೋ ಮಾನವ ಬಿಡು ಬಿಡು ಪ್ರಿಯ ಸಖ, ಮನದಪ ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸೋ ಕಾರ್ಯವ ಭಯವೇ ತಕೆಯೆನ್ನೋ. ಪಾರ್ಥ
ಪರಮಾತ್ಮ
ಸಾಧಿಸೋ ಕಾರ್ಯವ ಭಯವೇ ತಕೆಯೇನೋ, ಕಾತುರವೇ ತಕೆ ವಿಜಯ ವಿಜಯ, ಕಾತುರವೇ ತಕೆ ವಿಜಯ ವಿಜಯ.
ಕೃಷ್ಣ.
ಪಾರ್ಥ ಪಾರ್ಥ. ಪಾರ್ಥ, ಇಲ್ಲಿ ನಡೆದ ಸಮಾಚಾರವನ್ನು ನಿನ್ನ ಅಣ್ಣಂದರಾದ ಭೀಮ ಧರ್ಮರಾಯನಿಗೆ ತಿಳಿಸು.
ಪರಮಾತ್ಮ, ಆಜ್ಞೆ ಮಾಧವ.
ನಡೆಯ ಪಾರ್ಥ.